Hello everyone, welcome back to my channel. ಇವತ್ತು ಮನೇಲಿ ಪಾನಿಪುರಿನ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ನೀವು ಫಸ್ಟಿಗೆ ಏನು ಮಾಡಬೇಕಪ್ಪ ಅಂದರೆ, ಆಲೂಗಡ್ಡೆನೆಲ್ಲ ಚೆನ್ನಾಗಿ ಹೆಚ್ಕೊಂಡು ಅದನ್ನು ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಕುದಿಯೋದಕ್ಕೆ ಇಡಬೇಕು. ಕುಕ್ಕರಲ್ಲಿ ಒಂದು ಮಿನಿಮಮ್ ತ್ರೀ ವಿಸಿಲ್ ಹೊಡ್ಸಿದ್ರೆ ಕ್ಲೀನಾಗಿ ಎಲ್ಲ ಬೆಂದಿರುತ್ತೆ. ಬೆಂದಿರೋ ಆಲೂಗಡ್ಡೆನೆಲ್ಲ ಸಿಪ್ಪೆ ಸುಲ್ಕೊಂಡ್ಬಿಟ್ಟು ಅದನ್ನು ಒಂದು ಬೌಲ್ಗೆ ಹಾಕೊಂಡ್ಬಿಟ್ಟು ಅದಕ್ಕೆ ಉಪ್ಪು, ಖಾರ, ಸ್ವಲ್ಪ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಚೂರು ಚಾಟ್ ಮಸಾಲ ಹಾಕೊಂಡ್ಬಿಟ್ಟು ಅದು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಕಡೆ ಗ್ಯಾಸ್ ಮೇಲೆ ಒಂದು ಕಡಾಯಿದಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಅದನ್ನು ಕಾಯೋದಕ್ಕೆ ಬಿಡಬೇಕು. ನಾವು ರೆಡಿಮೇಡ್ ಪೂರಿ ತರ್ತೀವಲ್ವ, ಅವು ಜಾಸ್ತಿ ಎಣ್ಣೆನ ಹೀರಲ್ಲ. ಸೊ ಹಾಗಾಗಿ ಈ ಥರದ ಪೂರಿ ಒಳ್ಳೆಯದು. ನಾವು ಮನೇಲಿ ಮಾಡೋ ಚಿರೋಟಿ ರವದ ಪೂರಿ ಇದೆಲ್ಲ ಎಣ್ಣೆ ಜಾಸ್ತಿ ಹೀರುತ್ತಲ್ಲ, ಅದಕ್ಕೋಸ್ಕರ ಇದು ಒಳ್ಳೆಯದು. ಹಾಗಾಗಿ ನಮ್ಮಮ್ಮ ಯಾವಾಗಲೂ ಇದರಲ್ಲೇ ಪೂರಿ ಮಾಡ್ತಿರ್ತಾರೆ. ಪೂರಿನೆಲ್ಲ ಕರಿದು ಎಣ್ಣೆಯಲ್ಲಿ ಒಂದು ಬೌಲ್ಗೆ ಹಾಕೋಬೇಕು. ಪಾನಿಪುರಿಲಿ ನೆಕ್ಸ್ಟ್ ಪಾನಿ ಮಾಡೋಕೆ ಏನು ಬೇಕಂದರೆ, ಅದಕ್ಕೆ ಪುದೀನ ಹಾಗೂ ಕೊತ್ತಂಬರಿ, ಉಪ್ಪು, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡ್ಬಿಟ್ಟು ಒಂದು ಆರೇಳು ಮೆಣಸಿನ್ಕಾಯಿ ಇರುತ್ತಲ್ಲ, ಆ ಮೆಣಸಿನ್ಕಾಯಿ ಹಾಕೊಂಡ್ಬಿಟ್ಟು ಮಿಕ್ಸಿಲಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಈ ಮಿಕ್ಸ್ಚರ್ನ ಒಂದು ಪಾತ್ರೆಗೆ ಹಾಕೊಂಡ್ಬಿಟ್ಟು ನಿಮಗೆ ಯಾವ ಪ್ರಮಾಣದಲ್ಲಿ ಪಾನಿ ಬೇಕು ಅಷ್ಟು ನೀರು ಹಾಕೋಬೇಕು. ಅದಕ್ಕೆ ಚೆನ್ನಾಗಿ ನೀರು ಹಾಕ್ಕೊಂಡು ಎಷ್ಟು ಬೇಕು ಅಷ್ಟು ಇನ್ನೊಂದು ಸ್ವಲ್ಪ ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ನಿಮಗೆ ಸ್ವಲ್ಪ ಸಕ್ಕರೆನೂ ಹಾಕೋಬೋದು, ಸ್ವಲ್ಪ ಅಂದರೆ ತುಂಬ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ನೆಕ್ಸ್ಟು ಹುಣ್ಸೆಹಣ್ಣು ರಸನ ಜಾಸ್ತಿ ಹಾಕ್ಬೇಕು, ಅಂದರೆ ಫ್ಲೇವರ್ ಬರಬೇಕಲ್ವ, ಅದಕ್ಕೆ ಹುಣ್ಸೆಹಣ್ಣು ರಸನ ಹಾಕಬೇಕು. ನೆಕ್ಸ್ಟು ಮಾರ್ಕೆಟಲ್ಲಿ ಪಾನಿಪುರಿಗೋಸ್ಕರನೇ ಒಂದು ಮಸಾಲ ಸಿಗುತ್ತೆ, ಪಾನಿಪುರಿ ಮಸಾಲ. ಆ ಪೌಡ್ರನ್ನ ತೊಗೊಂಬಂದು ಈ ಪಾನಿಗೆ ಸೇರಿಸ್ಬೇಕು. ಒಂದೆರಡು ಸ್ಪೂನಷ್ಟು ಸೇರಿಸಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಆವಾಗ ಅಂಗಡೀಲಿ ಯಾವ ಥರ ಇರುತ್ತಲ್ಲ ಅದೇ ಥರ ಪಾನಿ ಟೇಸ್ಟೇ ನಿಮಗೆ ಕೊಡುತ್ತೆ ಪಾನಿಪುರಿಗೆ. ಇವಾಗ ನಮ್ಮ ಪಾನಿಪುರಿ ಮತ್ತು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಅದಕ್ಕೆ ಬೇಕಾಗಿರೋ ಮಿಕ್ಸ್ಚರು ಎಲ್ಲ ರೆಡಿ ಆಯಿತು. ನೀವು ಈ ಥರ ತುಂಬ ಈಸಿಯಾಗಿ ಮಾಡ್ಕೋಬೋದು ಮತ್ತು ಟೇಸ್ಟ್ ಕೂಡ ತುಂಬ ಸೂಪರಾಗಿರುತ್ತೆ. Thank you for watching and please subscribe my channel.